ಸೃಷ್ಟಿಯಾಗಲಿಕ್ಕೆ, ಆ ಸಮಸ್ಯೆ ಮೂಲ ಉತ್ಪತ್ತಿ ಆಗಲಿಕ್ಕೆ ಪ್ರಧಾನ ಕಾರಣ ಅಜೀರ್ಣ, ಮಲಬದ್ಧತೆ. ಒಂದು ಅದ್ಭುತವಾಗಿರ್ತಕ್ಕಂಥ ಜ್ಯೂಸ್, ಒಂದೇ ಒಂದು ಸೊಪ್ಪು ಬಳಸಿದ್ರೆ ಸಾಕು, ನೀವೆಲ್ಲ ಎಲ್ಲೂ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ಒಂದೇ ಒಂದು ತರದ ಮನೆ ಮುಂದೆನೆ ಸಿಗ್ತಕ್ಕಂಥ ಆ ಒಂದು ಎಲೆಯನ್ನ ನೀವು ಬಳಸೋದ್ರ ಮೂಲಕ ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಬರಬಹುದು. ಅದಕ್ಕೆ ಸ್ಟಿರಾಯ್ಡ್ ಔಷಧಿಗಳನ್ನ, ಇಂಜೆಕ್ಷನ್ಗಳನ್ನ, ಮಾತ್ರೆಗಳನ್ನ ತೆಗೆದುಕೊಂಡ್ರೆ ನಿಮಗೆ ಕಿಡ್ನಿಗೆ, ಹಾರ್ಟ್ಗೆ, ಲಿವರ್ಗೆ ಬಹಳ ದೊಡ್ಡ ದೊಡ್ಡ ತೊಂದರೆಗಳಾಗ್ತವೆ. ಹೀಗೆ ಮೂರು ತಿಂಗಳುಗಳ ಕಾಲ ಈ ಮೂರು ಮನೆಮದ್ದುಗಳನ್ನ ಬಳಸೋದ್ರಿಂದ ಸಂಧಿವಾತ, ಆಮವಾತ ಗುಣ ಆಗುತ್ತೆ. ಸಂಧಿವಾತ, ಆಮವಾತ, ರೊಮಟೈಡ್ ಅರ್ಥರೈಟಿಸ್, ಆಸ್ಟಿಯೋ ಅರ್ಥರೈಟಿಸ್ ಇವೆರಡೂ ಭಯಾನಕವಾಗಿರ್ತಕ್ಕಂಥ ಸಮಸ್ಯೆಯನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಜ್ಯೂಸ್ ಅನ್ನ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈ ಆಮವಾತ ಮತ್ತು ಸಂಧಿವಾತ ಯಾಕೆ ಬರ್ತವೆ ಅಂತ ತಿಳ್ಕೊಳ್ಳೋಣ. ಮಲಬದ್ಧತೆ ಸಮಸ್ಯೆ, ಅಜೀರ್ಣದ ಸಮಸ್ಯೆ, ಮಾನಸಿಕ ಒತ್ತಡಗಳು ಹಾಗೂ ದಿನಚರ್ಯದಲ್ಲಾಗ್ತಕ್ಕಂಥ ವ್ಯತ್ಯಾಸಗಳು, ತಡವಾಗಿ ಮಲಗುವುದು, ತಡವಾಗಿ ಏಳೋದು, ಇಂಥ ಹಲವಾರು ತಪ್ಪುಗಳಿಂದ ಶರೀರದಲ್ಲಿ ತಿಂದಿರುವ ಆಹಾರ ಸರಿಯಾಗಿ ಜೀರ್ಣ ಆಗದೆ ಅಜೀರ್ಣ, ಅಜೀರ್ಣದಿಂದ ಅಪಚನದಿಂದ ಆಮವಾತ ಸೃಷ್ಟಿಯಾಗತ್ತೆ. ಆ ಆಮವಾತ ಶರೀರ ತುಂಬೆಲ್ಲ ಹರಡಿಕೊಂಡಾಗ ಅದು ಸಣ್ಣ ಜಾಯಿಂಟ್ಸ್ ಗಳಲ್ಲಿ ಅದು ಹರಡ್ಕೊಂತು ಅಂತ ಹೇಳಿದ್ರೆ ರೊಮಟೈಡ್ ಅರ್ಥರೈಟಿಸ್ ಅಂತ ಹೇಳ್ತಾರೆ. ದೊಡ್ಡ ಜಾಯಿಂಟ್ಸ್ ಅಲ್ಲಿ ಅದು ಹರಡ್ಕೊಂತು ಅಂತ ಹೇಳಿದ್ರೆ ಆಸ್ಟಿಯೋ ಅರ್ಥರೈಟಿಸ್ ಅಂತ ಹೇಳ್ತಾರೆ. ಸೃಷ್ಟಿಯಾಗ್ಲಿಕ್ಕೆ, ಆ ಸಮಸ್ಯೆ ಮೂಲ ಉತ್ಪತ್ತಿ ಆಗ್ಲಿಕ್ಕೆ ಪ್ರಧಾನ ಕಾರಣ ಅಜೀರ್ಣ, ಮಲಬದ್ಧತೆ. ತಿಂದಿರುವ ಆಹಾರ ಸಾರ ಭಾಗ ನಿಸ್ಸಾರ ಭಾಗವಾಗಿ ಸರಿಯಾಗಿ ವಿಭಜನೆ ಆದ್ರೆ ಅದರಿಂದ ಸಪ್ತಧಾತುಗಳಾಗ್ತವೆ. ಆ ಸಪ್ತಧಾತುಗಳು ಶರೀರದ ಬಲ್ಯ ಮತ್ತು ಭ್ರಮಣ ಶಕ್ತಿಯನ್ನ ವೃದ್ಧಿಸ್ತದೆ. ಅದೇ ತಿಂದಿರುವ ಆಹಾರ ಜೀರ್ಣವಾಗದೇ ಇದ್ದಾಗ ಇಂತಹ ರೋಗಗಳು ಉತ್ಪತ್ತಿ ಆಗ್ತವೆ. ಸಂಧಿವಾತದ ಎಲ್ಲ ಇನ್ಫ್ಲಮೇಷನ್ ಅನ್ನ, ಅಲ್ಲಿರ್ತಕ್ಕಂಥ ಉರಿಯೂತವನ್ನ, ಅಲ್ಲಿರ್ತಕ್ಕಂಥ ಆಮವಾತವನ್ನ ನಿವಾರಣೆ ಮಾಡತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಜ್ಯೂಸ್, ಒಂದೇ ಒಂದು ಸೊಪ್ಪು ಬಳಸಿದ್ರೆ ಸಾಕು, ನೀವೆಲ್ಲ ಎಲ್ಲೂ ಹುಡುಕೊಂಡು ಹೋಗ್ಬೇಕಾಗಿಲ್ಲ. ಒಂದೇ ಒಂದು ತರದ ಮನೆ ಮುಂದೆನೆ ಸಿಗ್ತಕ್ಕಂಥ ಎಲೆಯನ್ನ ನೀವು ಬಳಸೋದ್ರ ಮೂಲಕ ಈ ಸಮಸ್ಯೆಯಿಂದ ಸಂಪೂರ್ಣವಾಗಿ ಹೊರಬರಬಹುದು. ಅದ್ಯಾವುದು ಅಂತ ಹೇಳಿದ್ರೆ ಪಾರಿಜಾತ ಎಲೆ. ಪಾರಿಜಾತದ ಹೂ ನೋಡಿದ್ರಲ್ಲ ನೀವೆಲ್ಲ, ಆ ಪಾರಿಜಾತ ಗಿಡದ ಎಲೆ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ ಅದನ್ನ ಒಂದು ಮೂವತ್ತರಿಂದ ನಲವತ್ತು ಎಲೆ ಚೆನ್ನಾಗಿ ಜಜ್ಜಿ ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ನೀರ್ ಹಾಕಿ ಜಜ್ಜಬೇಕು. ಜಜ್ಜಿ ರಸ ತೆಗಿಬೇಕು. ಆ ರಸ ಎಷ್ಟು ಸೇವನೆ ಮಾಡ್ಬೇಕಂದ್ರೆ ಮೂವತ್ತರಿಂದ ಮೂವತ್ತರಿಂದ ನಲವತ್ತು ಎಮ್ ಎಲ್ ನವರೆಗೂ ಆ ರಸವನ್ನ ಸೇವನೆ ಮಾಡ್ಬೋದು. ಯಾವಾಗ ಸೇವನೆ ಮಾಡ್ಬೇಕಂದ್ರೆ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಆರು ಗಂಟೆ ಹೊತ್ತಿಗೆ ನೀವು ಇದನ್ನ ಸೇವನೆ ಮಾಡ್ಬೇಕು. ಅದನ್ನ ಸೇವನೆ ಮಾಡಿ ಒಂದ್ ಎರಡು ಚಮಚದವರೆಗೆ ಕೊಬ್ಬರಿ ಎಣ್ಣೆಯನ್ನ ಸೇವನೆ ಮಾಡ್ಬೋದು. ಅದಾದ್ಮೇಲೆ ನೀವು ಬಿಸಿ ನೀರನ್ನ ಕುಡಿಬೇಕಾಗ್ತದೆ. ಇದಿಷ್ಟು ಮಾಡಿ ಜೊತೆಗೆ ಜೀರ್ಣಾಂಗ ವ್ಯವಸ್ಥೆಯ ತೊಂದರೆಯನ್ನ ನಿವಾರಣೆ ಮಾಡ್ಲಿಕ್ಕಾಗಿ ಆರ್ಧಕ ಸೈಂಧವ ಭೂಂಜತೆ ಅಂತ ಹೇಳ್ತಾರೆ. ಭೋಜನಾಗ್ರೆ ಆರ್ಧಕ ಸೈಂಧವ ಭೂಂಜತೆ ಅಂದ್ರೆ ಊಟದಕ್ಕಿಂತ ಮೊದಲು ಸೈಂಧವ ಲವಣವನ್ನ ಬೆರೆಸಿರ್ತಕ್ಕಂಥ ಹಸಿ ಶುಂಠಿಯನ್ನು ತಿನ್ನೋದು. ಹಸಿ ಶುಂಠಿ ಒಂದಿಂಚಿನಷ್ಟು ತೆಗೆದುಕೊಂಡು ಸೈಂಧವ ಲವಣದಲ್ಲಿ ಅದ್ದಿ ಅದನ್ನು ಚಪ್ಪರಿಸಿ ಚಪ್ಪರಿಸಿ ಚೆನ್ನಾಗಿ ಅಗದು ಸೇವನೆ ಮಾಡೋದ್ರಿಂದ ಜೀರ್ಣಾಂಗ ವ್ಯವಸ್ಥೆ ಕಂಪ್ಲೀಟ್ ಆಗಿ ಸ್ಟ್ರಾಂಗ್ ಆಗುತ್ತೆ.
ಈ ಒಂದು ಜೀರ್ಣಾಂಗ ವ್ಯವಸ್ಥೆ ಸರಿಯಾಯಿತು ಅಂದ್ರೆ ಈ ಸಮಸ್ಯೆ ರೂಟ್ ಕಾಸಿಂದ ಕ್ಯೂರ್ ಆಗ್ತದೆ. ಮತ್ತೆ ಸಾಯಂಕಾಲದ ಹೊತ್ತಿನಲ್ಲಿ ರಾತ್ರಿ ಮಲಗುವಾಗ ಎರಡು ಚಮಚ ಹರಳೆಣ್ಣೆಯನ್ನ, ಅದಕ್ಕೆ ಔಡ್ಲೆಣ್ಣೆ ಅಂತ ಹೇಳ್ತಾರೆ ಉತ್ತರ ಕರ್ನಾಟಕದಲ್ಲಿ, ಅದನ್ನ ಒಂದು ಗ್ಲಾಸ್ ನೀರಿನಲ್ಲಿ ಬೆರೆಸಿ ಅದನ್ನ ರಾತ್ರಿ ಊಟದ ನಂತರ ಸೇವನೆ ಮಾಡಬೇಕು. ಕೆಲವು ಜನರಿಗೆ ಎರಡು ಚಮಚದಲ್ಲಿ ಸರಿಯಾಗಿ ಮೋಷನ್ ಆಗದಿದ್ರೆ ನಾಲ್ಕು ಚಮಚದವರೆಗೂ ಸೇವನೆ ಮಾಡಬಹುದು. ಪ್ರ- ಮೊದಲನೇ ತಿಂಗಳಲ್ಲಿ ಪ್ರತಿ ದಿವಸ ಇದನ್ನ ತೆಗೆದುಕೊಳ್ಬೇಕು. ಎರಡನೇ ತಿಂಗಳಲ್ಲಿ ವಾರಕ್ಕೆ ಎರಡು ಸರಿ ತೆಗೆದುಕೊಳ್ಬೇಕು. ಮೂರನೇ ತಿಂಗಳಲ್ಲಿ ವಾರಕ್ಕೆ ಒಂದ್ ಸರಿ ತೆಗೆದುಕೊಳ್ಬೇಕು. ಹೀಗೆ ಇವೆಲ್ಲವುಗಳನ್ನ ಈ ಒಂದು ಜ್ಯೂಸನ್ನು ಮಾತ್ರ ಪ್ರತಿನಿತ್ಯ ತೆಗೆದುಕೊಳ್ಬೇಕು. ಯಾವುದು? ಈ ಒಂದು ಪಾರಿಜಾತ ಎಲೆಯ ಜ್ಯೂಸನ್ನ. ಆಮೇಲೆ ಹಸಿ ಶುಂಠಿ ಸೈಂಧವ ಲವಣವನ್ನು ದಿವಸ ತೆಗೆದುಕೊಳ್ಬೇಕು. ಹರಳೆಣ್ಣೆ ಮಾತ್ರ ಮೊದಲನೇ ತಿಂಗಳು ಡೈಲಿ ತೆಗೆದುಕೊಳ್ಬೇಕು. ಎರಡನೇ ತಿಂಗಳು ಎರಡು ದಿವಸಕ್ಕೊಂದ್ಸರಿ, ಮೂರನೇ ತಿಂಗಳು ವಾರಕ್ಕೊಂದ್ಸಲಿ ತೆಗೆದುಕೊಳ್ಳೋದ್ರಿಂದ ಹೀಗೆ ಮೂರು ತಿಂಗಳುಗಳ ಕಾಲ ಈ ಮೂರು ಮನೆಮದ್ದುಗಳನ್ನ ಬಳಸೋದ್ರಿಂದ ನೂರಕ್ಕೆ ತೊಂಬತ್ತರಷ್ಟು ಜನರಿಗೆ ಸಂಧಿವಾತ, ಆಮವಾತ ಗುಣ ಆಗುತ್ತೆ.